ಇದಕ್ಕೆ ಪೈಪ್ ಹಾಕ್ಬೇಕು, ಅದು ವಾರ ತಿಂಗಳಿಗೆ 2 ಸಲ ತೆಗಿಸ್ಬೇಕು. ಹಿಂಗಾಗಿ ನಮಗೆ ಮಾಡ್ಸೋದ ಮಾಡ್ತೀವಿ, ಇವ್ರಿಗೆ ಗ್ಯಾರಂಟಿ ಕೊಡಲ್ಲ.
Soraba ಪಟ್ಟಣದ ಕೆಇಬಿ ಕಾಲೋನಿಯಲ್ಲಿ ವಾಸವಾಗಿರುವ ಅಜ್ಜಪ್ಪನವರು ಯೂರಿನ್ ಲ್ಯಾಂಡರ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ. ಜೀವನೋಪಾಯಕ್ಕಾಗಿ ಒಂದು ಕ್ಯಾಂಟೀನ್ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಇವರಿಗೆ ಇರಲು ಒಂದು ಸ್ವಂತ ಸೂರು ಕೂಡ ಇಲ್ಲ. ಬಾಡಿಗೆ ಮನೆಯಲ್ಲಿ ಜೀವನ ಸಾಗಿಸಬೇಕಾಗಿದೆ. ಆದರೂ ಕೂಡ ಇವರು ಎಷ್ಟು ಸ್ವಾಭಿಮಾನಿ ಅಂದರೆ ಇದುವರೆಗೂ ಯಾರ ಹತ್ರನೂ ₹1 ಸಹಾಯವನ್ನು ಬೇಡದೆ ಬದುಕು ಸಾಗಿಸುತ್ತಿದ್ದಾರೆ. ಈ ವಿಷಯವು Soraba ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಜೈನ್ ಹಾಗೂ ನಮ್ಮ TV12 ವಾಹಿನಿಯ Soraba ತಾಲೂಕಿನ ವರದಿಗಾರರ ಬಳಿ ಹೇಳಿದಾಗ ಅವರು ರೋಟರಿ ಸಂಸ್ಥೆಯವರಿಗೆ ತಿಳಿಸಿರ್ತಾರೆ. ತಕ್ಷಣ Soraba ರೋಟರಿ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜ್ಞಾನೇಶ್ ಮತ್ತು Soraba ರೋಟರಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಅವರು ಅಜ್ಜಪ್ಪನವರ ಮನೆಗೆ ಬಂದು ಅವರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿ 22,000 ಧನ ಸಹಾಯ ಮಾಡುತ್ತಾರೆ. ಈ ವೇಳೆ ಮಾತನಾಡಿದ ಡಾಕ್ಟರ್ ಜ್ಞಾನೇಶ್ ಹಾಗೂ Soraba ರೋಟರಿ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ಅವರು ಇಂತಹ ಸಂಕಷ್ಟದಲ್ಲಿ ಇರುವವರಿಗೆ ವಿವಿಧ ಸಂಘಟನೆಯವರು ಕೂಡ ಬಂದು ಸಹಾಯ ಮಾಡಿದರೆ ಇವರ ಬದುಕಿಗೆ ಏನಾದರೂ ಆಸರೆಯಾಗಬಹುದೆಂದು ಆಶಯ ವ್ಯಕ್ತಪಡಿಸಿದ್ದಾರೆ.
ಮೂತ್ರಚೀಲದ ಕ್ಯಾನ್ಸರ್ ಆಗಿ ಕೆಲವು ದಿನಗಳಿಂದ ಬಹಳ ದೊಡ್ಡ ಸಂಕಷ್ಟದಲ್ಲಿದ್ದಾರೆ. ಮತ್ತು ಅವರಿಗೆ ಬದುಕು ದುಡಿದೇನೆ ಬದುಕಬೇಕಾದಂಥ ಅನಿವಾರ್ಯತೆ ಇರೋ ಕಾರಣದಿಂದ ಅವರ ಸಂಕಷ್ಟ ನಮ್ಮ ಗಮನಕ್ಕೆ ಬಂದಾಗ ನಾವು ರೋಟರಿ ಕ್ಲಬ್ನವರು ಸೇರಿ ಒಂದು ಅಳಿಲು ರೂಪದ ಸಹಾಯ ಹಸ್ತವನ್ನು ಒಂದು 22,000 ಒಂದು ಹಣವನ್ನು ಕೊಡೋದ್ರ ಮುಖಾಂತರ ನಾವು ಇವತ್ತು ಒಂದು ಸಣ್ಣ ಸೇವೆಯನ್ನು ಅವರಿಗೆ ಮಾಡಿ ಅವರ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಅನಾರೋಗ್ಯದಿಂದ ಅಂದರೆ ಕ್ಯಾನ್ಸರ್, ಯೂರಿನರಿ ಬ್ಲ್ಯಾಡರ್ ಅಂತಾರೆ, ಆದ್ದರಿಂದ ಬಳಲುತ್ತಿದ್ದಾರೆ. ಸುಮಾರು 4 ವರ್ಷದಿಂದ ಬಳಲುತ್ತಿದ್ದಾರೆ. ಹೀಗಾಗಿ ಅವರು ಭಾಳ ಕಡುಬಡವರಾಗಿದ್ದು ನಮ್ಮ ರೋಟರಿ ವತಿಗೆ, ನಮ್ಮ ರೋಟರಿ ಕ್ಲಬ್ಬಿಗೆ ಈ ಮಾಹಿತಿ ಬಂದಾಗ ತಕ್ಷಣ ನಾವು ಎಲ್ಲರೂ ರೋಟರಿ ಕ್ಲಬ್ ಸದಸ್ಯರು ಸೇರಿ ಇವರಿಗೆ ಸಹಾಯಧನವನ್ನು ಇವತ್ತು ಮಾಡಿದ್ದೇವೆ. ಹಾಗೂ ಇವರಿಗೆ ಸಹಾಯ ಯಾರು ಸಹಾಯಧನನ ಕೊಡಲಿಕ್ಕೆ ಇಚ್ಛಿಸಿದವರು ಫೋನ್ಪೇ ನಂಬರು, ಮೊಬೈಲ್ ನಂಬರು ಇದರ ಜೊತೆಗಿದೆ. ತಾವು ಈ ಫೋನ್ಪೇ ನಂಬರಿಗೆ ಸಹಾಯ ಮಾಡಬಹುದು.
ಅಂದ ಹಾಗೆ ಸ್ನೇಹಿತರೆ, ನಾವು ನೀವು ಯಾವುದ್ಯಾವುದಕ್ಕೋ ಹಣವನ್ನು ಖರ್ಚು ವೆಚ್ಚ ಮಾಡ್ತಾನೆ ಇರ್ತೀವಿ. ಅಂತಹ ಹಣದಲ್ಲಿ ಇವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ನೆರವಾಗೋಣ. ಇದು ನಮ್ಮ TV12 Kannada ವಾಹಿನಿಯ ಕಳಕಳಿ. ನೀವು ಹಣ ಕಳುಹಿಸಲು ಇಚ್ಛಿಸಿದ್ದಲ್ಲಿ ನೇರವಾಗಿ ಅಜ್ಜಪ್ಪನವರ ಈ ನಂಬರ್ಗೆ ಅಥವಾ ಡಿಸ್ಕ್ರಿಪ್ಷನ್ಸ್ನಲ್ಲಿ ಕಾಣುತ್ತಿರುವ ಇವರ ಮೊಬೈಲ್ ನಂಬರ್ಗೆ ಹಣವನ್ನು ಕಳುಹಿಸಬಹುದು.
ರೋಟರಿ ಕ್ಲಬ್ನವರು ನಿನ್ನೆ ಬಂದು ನನಗೆ ಹಣ ಸಹಾಯ ಮಾಡೋದ್ರು ಔಷಧಿಗೆ ಅಂತ. ಆಮೇಲೆ ಲಯನ್ಸ್ ಕ್ಲಬ್ನವರು ಕಣ್ಣಿನ ಒಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅವರೆಲ್ಲರಿಗೂ ನನಗೆ ತುಂಬ ಧನ್ಯವಾದಗಳು. ಇದಕ್ಕಿಂತ ಎಲ್ಲದಕ್ಕೂ ಮೇಲಾಗಿ ನಮ್ಮ ಬಳಗಾರ ಬಾಬಾ ಅವರು ನಮ್ಗೆ ದೊಡ್ಡ ಸಹಾಯ ಮಾಡಿದ್ದಾರೆ. ಅವ್ರನ್ನ ಮರೆಯುತ್ತಿಲ್ಲ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಮಾಡಿದರೆ ನಾನು ಚಂದ ದೇವರಿಗೆ ವಿನಂತಿ ಮಾಡುತ್ತೆ. ಏನು ಮಾಡೋಕ್ಕಾಗಲ್ಲ, ಬಂದರೆ ಬಿಡೋಂಗೆ ಇಲ್ಲ.
TV12 Kannada, ಇದು ಕನ್ನಡಿಗರ ಧ್ವನಿ.